ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಒಂದು ಮಾತು ಹೇಳಿದ್ರಿ, ಅಂದ್ರೆ ನಾನು ದೊಡ್ಡ ಮನೆ ಫ್ಯಾಮಿಲಿಯಿಂದ ಬಂದ್ರು ಕೂಡ ನಾನು ಏನ್ ಸ್ಟ್ರಗಲ್ ಮಾಡಿದ್ದೀನಿ ಅನ್ನೋಂಥ ನನಗೆ ಗೊತ್ತು ಅನ್ನೋಂಥ ರೀತಿಯಲ್ಲಿ ಹೇಳಿದ್ರಿ. ಸೊ ಈ ಸಿನಿಮಾ ಆದ್ಮೇಲೆ ನಿಮ್ಮ ಆ ಸ್ಟ್ರಗಲ್ಗೆ ಒಂದು ಬ್ರೇಕ್ ಬಿದ್ದು ಬೇರೆ ಬೇರೆ ಕತೆಗಳು ಬರುವಂಥದ್ದು ಮತ್ತೆ ನಿಮ್ಮನ್ನ ಹುಡುಕೊಂಡು ಬರುವಂತ ಆಯ್ಕೆಗಳು ಆಗ್ತಿದೆಯಾ, ಹೇಗಾಗ್ತಿದೆ ಸರ್? ಆ ಜರ್ನಿನ ಇದು ಕಂಪೇರ್ ಮಾಡ್ಕೊಂಡು ಹೇಗೆ?
ಖಂಡಿತ ಲೈಫ್ ಅಂದಮೇಲೆ ಕಷ್ಟ ಪಡಲೇಬೇಕು. ಈ ಸಿನಿಮಾ ಆಯ್ತು, ನೆಕ್ಸ್ಟ್ ಸಿನಿಮಾ ಬಗ್ಗೆನೂ ಡಿಸ್ಕಷನ್ಸ್ ಎಲ್ಲ ನಡೀತಾ ಇದೆ. ಆದಷ್ಟು ಬೇಗ ಅನೌನ್ಸ್ ಕೂಡ ಮಾಡ್ತೀವಿ,
ದೊಡ್ಡ ಮನೇಲಿ ಆ್ಯಕ್ಟ್ ಮಾಡಿದವರು ಎಲ್ಲದೂ ಅಂದ್ರೆ ದೊಡ್ಡ ಮನೆ ಮುಖಾಂತರನೇ ಸಿನಿಮಾ ಇಂಡಸ್ಟ್ರಿ ಲಾಂಚ್ ಆಗಿರೋದು. appu ಸರ್ ಆಗ್ಬೋದು, ವಿನಯ್ ರಾಜ್ಕುಮಾರ್ ಆಗ್ಬೋದು. ಬಟ್ ನಿಮ್ಮದು ಫಸ್ಟ್ ಸಿನಿಮಾ ಬೇರೆ ಬ್ಯಾನರಲ್ಲಿ ಬಂತು. ಸೊ ನೆಕ್ಸ್ಟ್ ನಿಮ್ಮ ಓನ್ ಬ್ಯಾನರಲ್ಲಿ ಏನಾದ್ರು ನೀವು ಸಿನಿಮಾ ಮಾಡೋ ಪ್ಲಾನ್ ಇದೆಯಾ?
ಖಂಡಿತ ಬರುತ್ತೆ. ಅಂಡ್ ನನ್ಗೆ ಯಾವತ್ತು ನನ್ಗೆ ಇವತ್ತು ಹೇಳ್ತೀನಿ, ಹೊಂಬಾಳೆ ಫಿಲಮ್ಸ್ ಅದು ನಮ್ಮ ಹೋಮ್ ಬ್ಯಾನರ್ ತರಾನೇ ನನ್ಗೆ ಅನ್ಸೋದು.
ಇದೇ ಟೀಮ್ ಮತ್ತೆ ಇನ್ನೊಂದು ಸಿನಿಮಾ ಮಾಡೋದು
ಖಂಡಿತ ಮಾಡ್ತೀವಿ.
ಯುವ ಟೂ ಅಂತ ಚರ್ಚೆ.
ಇವ್ರದ್ದು ರೆಸ್ಲಿಂಗ್ ಮಾಡೋಕಷ್ಟೇ.
ನಾಗಾರ್ಜುನ ಅವ್ರ ಸಿನಿಮಾ ನೋಡಿ ಒಂದಷ್ಟು ಅಪ್ರಿಸಿಯೇಷನ್ ಮಾಡಿದ್ರು, ಒಂದು ವಿಡಿಯೋ ನೋಡಿದ್ವಿ. ಬೇರೆ ಯಾರೆಲ್ಲ ನೋಡಿದ್ದಾರೆ?
ಇಂಡಸ್ಟ್ರಿಯಿಂದ ತುಂಬಾ ಜನ ಡೈರೆಕ್ಟರ್ಸ್ ಎಲ್ಲರೂ ಫೋನ್ ಮಾಡಿದ್ರು, ವಿಶ್ ಮಾಡಿದ್ರು. ಅಂಡ್ ಮೊನ್ನೆ ರೀಸೆಂಟ್ ಆಗಿ ಧ್ರುವ ಅವ್ರು ಕೂಡ ಸಿನಿಮಾ ನೋಡಿದ್ರು. ಇನ್ಫ್ಯಾಕ್ಟ್ ಅವರು ಥಿಯೇಟರ್ ಅಲ್ಲಿ ಇದ್ದು ಅಲ್ಲಿಂದಾನೇ ವಿಡಿಯೋ ಕಾಲ್ ಮಾಡ್ಬಿಟ್ಟು ನನ್ಗೂ ವಿಶ್ ಮಾಡಿದ್ರು, ಸಂತೋಷ್ ಸರ್ಗೂ ವಿಶ್ ಮಾಡಿದ್ರು. ಸುದೀಪ್ ಸರ್, ಯಶ್ ಸರ್ ಆದಷ್ಟು ಬೇಗ ಅವರು ಸಿನಿಮಾ ನೋಡ್ತೀನಿ ಅಂತ ಹೇಳಿ ಮೋಸ್ಟ್ಲಿ ನಾಳೆ ನೋಡ್ಬೋದು ಅನ್ಕೊಂಡಿದ್ದೀನಿ, ಅದಿನ್ನೂ ಫಿಕ್ಸ್ ಆಗಿಲ್ಲ. ಇನ್ಫ್ಯಾಕ್ಟ್ ಇಂಡಸ್ಟ್ರಿಲಿ ಪ್ರತಿಯೊಬ್ರು ಟೆಕ್ನಿಷಿಯನ್ಸು, ಆರ್ಟಿಸ್ಟು ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡಿದ್ರು ಅಂಡ್ ಎಲ್ಲರೂ ಖುಷಿಯಾಗಿದೆ.
ಶಿವಣ್ಣ ಸರ್ ಸಿನಿಮಾ ನೋಡಿ ಏನು ಹೇಳಿದ್ರು ನಿಮಗೆ? ಸಜೆಷನ್ಸ್ ಆ ಥರ ಏನಾದ್ರು ಹೇಳಿದ್ರು ಸಿನಿಮಾ?
ಅವ್ರು ತುಂಬಾ ಖುಷಿ ಪಟ್ರು. ಅಂಡ್ ಅವ್ರ ಅವ್ರಿಗೆ ತುಂಬಾ ಖುಷಿಯಾಗಿದ್ದ ವಿಷಯ ಏನಂದ್ರೆ, ಆ ಸಿನಿಮಾದಲ್ಲಿ ಎಲ್ಲಾ ತರ ಆಕ್ಟ್ ಮಾಡಕ್ ನಿಂಗೆ ಅಷ್ಟೊಂದು ಸ್ಕೋಪ್ ಇತ್ತು, ಕತೆ ತುಂಬಾ ಇಷ್ಟಪಟ್ರು ಅವರು. ಅಂಡ್ ಮೊದಲನೇ ಸಿನಿಮಾಲಿ commercial elements, family elements, song, dance, fight ಎಲ್ಲದನ್ನು ಮಾಡಕ್ ನನ್ಗೆ ಚಾನ್ಸ್ ಸಿಕ್ತಲ್ಲ, ಅದಕ್ಕೆ ಅವ್ರು ತುಂಬಾ ಖುಷಿಯಾಗಿದ್ದಾರೆ.